ಹಾಯ್ ಹಲೋ ನಮಸ್ತೆ. ನೋಡಿ ಫ್ರೆಶ್ ಅಪ್ ಆಗಿ ಇವಾಗ ಎಲ್ಲ matching matching shirts T shirts. ಬಾ ನೋಡೋಣ ಏನೊಂದು ಕತೆ. ಎಲ್ಲ ಎಲ್ಲೋ ಎಲ್ಲೋ ಡರ್ಟಿ ಫೆಲ್ಲೋ ಎಲ್ಲ ಆಫ್ ಮಾಡಿ ಬಂದ್ರು ಕೀ ಹಾಕ್ಕೊಂಡು ಫೋಟೋ ಶೂಟ್ಸ್ ಫೋಟೋ ಶೂಟ್ಸ್.
ಎಲ್ಲರೂ ಬನ್ನಿ. ಇವಾಗ ಎಲ್ಲಿಗೆ ಹೋಗ್ತಾ ಇದ್ವಿ ಅಂದ್ರೆ ನಾವು ಜಟಾಯು.
ಹಾಂ ನಾವು ಇವಾಗ ಬಿಟ್ಟರು ಇವಾಗ ಟೈಮ್ ಎಷ್ಟು? ಒಂದು ಕಾಲು, ಟೂ ಓ ಕ್ಲಾಕ್ ಹೋಗ್ತೀವಿ ಅಲ್ಲಿ. ಅಲ್ಲಿ ಹೋಗ್ಬಿಟ್ಟು ಇರಾ ಇವಾಗ ವ್ಲಾಗ್ ಮಾಡ್ತಾ ಇರೋ ಫೋಟೋಸ್ ಎಲ್ಲ ತೆಗಿಯೋಕ್ಕಾಗಲ್ಲ ಗುರು ನಮಗೆ. ನೋಡಿ ಕಾರೆಲ್ಲ ಎಲ್ಲ ಏನೋ ಏಯ್ ಫ್ರಂಟಲ್ಲಿ ಇಕ್ಕೋಣ. ಲಾಕ್ ಮಾಡ್ತಾ ಇದ್ದೀವಿ. ಇಲ್ಲಿಂದ ಇವಾಗ ನಾವು ಜಟಾಯಿಗೆ ಹೋಗ್ಬಿಟ್ಟು ಅಲ್ಲಿ ಜಟಾಯು ಅಂದರೆ ಅಲ್ಲೇ ಹೇಳ್ತೀನಿ ಹೋಗ್ತಾ ಹೋಗ್ತಾ ಏನು ಅಂತ. ನೋಡಿ ಎಲ್ಲ ಯೆಲ್ಲೋ ಕಲರ್ ಬ್ಯಾಚ್ ಕಲರ್ ನೋಡಿ, ಎಲ್ಲ ಯೆಲ್ಲೋ ಕಲರೇ.
ಫೋಟೋ ಇಡಿಸ್ಕೊಳಕ್ ಕಲಿತಾ ಇದ್ದೀನಿ ಅನ್ಕೊಂಡೆ.
ಮಚ್ಚ ಏನು ಏನೋ ಇರೋದು ಅದ್ರ ಮೇಲೆ? Dream big wake up confused.
ಇಂಥ ಕಂಟೆಸ್ಟೆಂಟ್ಸ್ ಇನ್ನೂ ಜಾಸ್ತಿ ಬರ್ತಾ ಇರುತ್ತೆ.
ಏನು ಬರ್ತಾರೆ?
ಇದೆಂಟ್ರ ಐತೆ? ಅರೆ ನೀ ಹಬ್ಬ.
ಕಂಟೈನ್ಮೆಂಟ್ ಇನ್ನೂ ತುಂಬಾ ಚೆನ್ನಾಗಿ ಬರ್ತಾ ಇರುತ್ತೆ.
ಕಂಟೈನ್ಮೆಂಟ್ ಅಲ್ಲ, ಕಂಟೆಂಟ್.
ಹಾ, ಕಂಟೆಂಟ್. ನಾವು ಇಂಗ್ಲೀಷ್ ಮೀಡಿಯಂ ಅಲ್ಲ ಗುರು, ಕನ್ನಡ ಮೀಡಿಯಮ.
ಹಾಂ, ಓ ಸೈನ್ಸ್ ಓದಿರೋನು ಹಿಂಗೆಲ್ಲ ಹೇಳ್ತಾರಪ್ಪ, ಏನು ಮಾಡೋಕ್ಕಾಗಲ್ಲ. ಏ ಸರಿ ಇವಾಗ ಹೋಗೋಣ ಬನ್ನಿ. ಇಲ್ಲಿಂದ ತರ್ಟಿ ಕಿಲೋಮೀಟರ್ಸ್ ಐತೆ, ಸ್ವಲ್ಪ ಬೇಗ ಹೋಗೋಣ ಬನ್ನಿ. ಬರ್ರ ಬರ್ರ ಕಾರ್ ಹತ್ರಲ್ಲೇ ಹೋಗೋಣ, ಜಟಾಯು ಹತ್ರ. ಚಲೋ ಜಟಾಯು. ಇವಾಗ ನಾವು ಇನ್ನೂ ಸೆವೆನ್ ಪಾಯಿಂಟ್ ಸಿಕ್ಸ್ ಕಿಲೋಮೀಟರ್ಸ್ ಐತೆ ಜಟಾಯು, ಓಕೆನಾ? ನಾವಿವಾಗ ಜಟಾಯು ಅಂದರೆ ಏನು ಅಂತ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ. ಆಲ್ಮೋಸ್ಟು ಹಿಸ್ಟ್ರಿ ಓದಿದರೆ, ರಾಮಾಯಣ ಅದೇನಾದ್ರು ಓದಿದರೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಜಟಾಯು ಅಂದರೆ ಅಲ್ಲಿ ಹೆಂಗಂದರೆ ಫೇಮಸ್ಸು, ಸೂರ್ಯದೇವರ ರಥ ಓಡಿಸ್ತಿದ್ರು ಅರುಣ ದೇವ. ಅರುಣ ದೇವರ ಇಬ್ಬರು ಮಕ್ಕಳು ಜಟಾಯು ಮತ್ತು ಸಂಪಾತಿ, ಓಕೆನಾ? ಜಟಾಯು ಬಂದು ಈ ಸೀತೆ ಮಾತೆನ ರಾವಣಾಸುರ ಅಪಹರಣ ಮಾಡಿಕೊಂಡು ಪುಷ್ಪಕ ವಿಮಾನದಲ್ಲಿ ಎತ್ಕೊಂಡು ಹೋಗ್ತಾ ಇರ್ತಾನೆ. ಆ ಟೈಮಲ್ಲಿ ಜಟಾಯು ಹೋಗಿ ಆ ಸೀತೆ ಮಾತೆನ ಬಿಡ್ಸ್ಕೊಬರೋಕ್ಕೆ ಹೋಗಿ ಯುದ್ಧ ಮಾಡೋದು ಏನು ರಾವಣಾಸುರ ಹತ್ರ. ಆ ಟೈಮಲ್ಲಿ ಸ್ವಲ್ಪ ಹೊತ್ತು ಯುದ್ಧ ಮಾಡಿ ಆಗದಿರೋದಕ್ಕೆ ರಾವಣಾಸುರ ಏನು ಮಾಡ್ತಾನೆ, ಅವ್ರ ಹತ್ರ ಇರೋ ಖಡ್ಗದಿಂದ ಆ ಜಟಾಯುಗೆ ಒಂದು ರೆಕ್ಕೆ ಕಟ್ ಮಾಡಿಬಿಡ್ತಾರೆ.
ಆ ಖಡ್ಗದ ಹೆಸರೇ ಆ ಖಡ್ಗದ ಹೆಸರೇ
ಅವಾಗ ಅಲ್ಲಿಂದ ಆ ಖಡ್ಗದ ಹೆಸರು ಚಂದ್ರಹಾಸ ಅಂತ ಖಡ್ ಖಡ್ಗ ಹೆಸರು. ಆ ರೆಕ್ಕೆ ಒಂದ್ ಕಡೆ ಬೀಳುತ್ತೆ, ಜಟ ಇದು ಆ ಪಕ್ಷಿ ಬಂದು ಈ ಬೆಟ್ಟದ ಮೇಲೆ ಬಿದ್ದಾಗ ಅದಕ್ಕೆ ಇವಾಗ ಇಲ್ಲಿ ಅಲ್ಲಿ ಬಿದ್ದಿರೋದಕ್ಕೆ ಅವರು ಟೆಂಪಲ್ ತರ ಕಟ್ಟಿರೋದು, ಆ ಥರ ಫೇಮಸ್. ನನಗೆ ಗೊತ್ತಿರೋದು ಅಷ್ಟು, ಇನ್ನೇನಾದ್ರು ಜಾಸ್ತಿ ಬೇರೆ ಏನಾದ್ರು ಅದ್ರ ಮ್ಯಾಟ್ರ್ ಇದ್ರೆ ನನಗೆ ಗೊತ್ತಿಲ್ಲ, ನನಗೆ ಇಷ್ಟು ಗೊತ್ತಿಲ್ಲ.
ಕಾಮೆಂಟ್ ಮಾಡಿ.
ಕಾಮೆಂಟ್ ಮಾಡಿ, ನಿಮ್ಗೆ ಏನಾದ್ರು ನಿಮ್ಗೇನಾದ್ರು ಗೊತ್ತಿದ್ರೆ ಕಾಮೆಂಟ್ ಮಾಡಿ.
ನಾನು ಹೇಳ್ತೀನಿ.
ನನಗೆ ಗೊತ್ತಿರೋ ಅಷ್ಟು ಮಾತ್ರ ನಾನು ಹೇಳ್ತಿದ್ದೀನಿ ಅಷ್ಟೇ ತಿಳ್ಕೊಂಡು.
ಬನ್ನಿ ಇವಾಗ ಜಟಾಯು ಹತ್ರ ಹೋಗೋಣ. ಹೆಂಗ ಅನಿಸ್ತಾ ಇದೆ ಬಾಸ್?
ಕ್ರೇಜಿಯಾಗಿ ಅನಿಸ್ತಾ ಇದೆ.
ಹಲೋ, ಹಾಂ ಬ್ರೋ,
ಕ್ರೇಜಿಯಾಗಿ ಎಲ್ರೂ ಒಂದೇ ತರ ಬಟ್ಟೆ, ಒಂದೇ ತರ ಚಪ್ಪಲಿ, ಕೂಲಿಂಗ್ ಗ್ಲಾಸು, ಎಲ್ಲ ಹಾಕೊಂಡು
Yo yo come on boy.
ಹತ್ತು ರೂಪಾಯಿ Car parking ಮೂವತ್ತು ರೂಪಾಯಿ ಅಂತೆ ಜಟಾಯುಗೆ.
For two hours.
ನಾವು ಬರೋ ಇರಲ್ಲೇ ಒಂದು ಕಾರು ಯಾವುದು ವೀಕ್ ಡೇಸಲ್ಲಿ ಕಮ್ಮಿ ಇರ್ತಾರೆ ಅನ್ಕೊಂಡ್ರೆ ನೋಡಿದ್ರೆ ಇದ್ದಾರೆ ಬೇಜಾನ್.
ತುಂಬಿ
ನೋಡಿ
ಆ
ತುಳುಕೊಂತ
ಆ ಕಡೆನೂ ಇದ್ದಾರೆ, ಫುಲ್ ಈ ಕಡೆನೂ ಇದ್ದಾರೆ.
ಕಡೆ ಎಲ್ಲ
ಮೇಲೆ ಹೋಗೋಕ್ಕೆ ಆನ್ಲೈನಲ್ಲಿ four fifty to five hundred rupees ತೋರಿಸ್ತೈತೆ. ಇಲ್ಲಿ ಬಂದು ಕೇಳಿದ್ರೆ ಸಿಕ್ಸ್ ಟೆನ್ ರುಪೀಸ್ ಕೇಳ್ತವ್ರೆ. ಏನು ಏನು ನಾವು ಯಾವುದನ್ನ ನಂಬ್ಕೊ ಬರಬೇಕು? ಟ್ರಿಪ್ ಬಜೆಟ್ ಹಾಕೋ ಬರಬೇಕು. ನಾವೆಲ್ಲ ಒಂದು ಬಜೆಟ್ ಹಾಕೋ ಬಂದಿದ್ರೆ ಇಲ್ಲೇ ಇನ್ನೊಂದು ಬಜೆಟ್ ಆಗ್ತೈತೆ. ಏನೇನಾಗುತ್ತೋ ಗೊತ್ತಿಲ್ಲ. ಇನ್ನು ಏನು ಮಾಡೋಕ್ಕಾಗಲ್ಲ, ಬಂದಿದ್ದೀವಿ, ಹೋಗ್ಬೇಕು, ನೋಡಬೇಕು. ನೂರು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ. but ಏಯ್ಟ್ ಫಿಫ್ಟಿ ಫೋರ್ ನೀನು ಓಕೆ ಅಂದರೆ ಹತ್ಸೋಣ, ಹತ್ತೋಣ.
Eight fifty four ಸ್ಟೆಪ್ಸಾ ಹತ್ಕೊಂಡು ಹೋದ್ರೆ?
ಏನೋಕೆ
ನೀನು ಹತ್ಕೊಂಬ ಆರಾಮಾಗಿ. ಜೈ ಶ್ರೀರಾಮ್.
Jatayu.
ಓಕೆ, ಇದು ಕೇಬಲ್ ಕಾರ್, ನಾವು ನಡೆಯೋಕ್ಕೆ. ಈ ಪರವಾಗಿಲ್ಲ, ಸುರಂಗ ಮಾರ್ಗ ಮಾಡಿದ್ರೆ. ಅಯ್ಯಪ್ಪ, ದುಡ್ಡು ತಗೊಂಡವ್ರೆ ಅಂದರೆ ಸ್ವಲ್ಪ ನೀಟಾಗಿ ಮಾಡಿದ್ದಾರೆ, ಹಂಗಾರೆ ಪರವಾಗಿಲ್ಲ.
Boys, come on boys.
ಕಮಾನ್ ಕಮಾನ್. ಓಯ್ ಪರವಾಗಿಲ್ಲ ಗುರು, ನಾನೇನೋ ಬಿಸಿಲಲ್ಲಿ ಹತ್ಬೇಕು ಅನ್ಕೊಂಡೆ, ಇಲ್ಲ ಆರಾಮಾಗಿ ಹತ್ಬೋದು. ಬಟ್ ಇದಕ್ಕೂ ಮುನ್ನೂರೈವತ್ತು ನಮ್ಮದು ಪ್ಲ್ಯಾನಿಂಗು. ನಾವು ಮೂರು ಜನ ನಡ್ಕೊಂಡು ಹೋಗೋಣ, ನಮ್ಮ ಕುಶಾಲ್ ನಾವು ಕೇಬಲ್ ಕಾರಲ್ಲಿ ಕಳ್ಸೋಣ ಅಂದರೆ ಅಣ್ಣ ನೋಡಿದ್ ಅವ್ರು ಅವ್ನು ಹಂಗೆ ಅನ್ಕೊಂಡ್ರೆ ನೋಡಿದ್ರೆ ಏನು ಮಾಡವ್ರೆ, ಅವ್ನು ನಮ್ಮ ಜೊತೆನೇ ಬರ್ತಾವೆ ನಾಲ್ಕು ಜನ.
ಬಿಸಿಲು
ಅಂದರೆ ನಾವು ಎಂಜಾಯ್ ಮಾಡ್ಕೊಂಡು ಹೋಗೋಣ, ಸುಮ್ಮನೆ ಕೇಬಲ್ ಕಾರ್ ಸುಮ್ಮನೆ ಹೋಗ್ಬಿಡುತ್ತೆ ಮೇಲೆಗೆ ಅಂತ ಬೇಡ ಅಂತ ನಾವು ಹತ್ತಣ ಅನ್ಕೊಂಡ್ವಿ. ಬಂದು ಅಡ್ವೆಂಚರಸ್ ಇಲ್ಲ ಅಂದರೆ ಮಜಾ ಇರಲ್ಲ, ಅಷ್ಟೇ ಅಲ್ಲ ಮಜಾ.
ಅಷ್ಟೇ ಅಷ್ಟೇ.
ನಾವು ಲೇಟಾಗಿ ಹತ್ತೀವಿ ಅನ್ಕೊಂಡ್ರೆ ನಮಗಿನ ಬೇಗ ಹತ್ತವ್ರು ನೋಡಿ ಇಬ್ರು.
ಅದಕ್ಕೆ ಎನರ್ಜಿಗೋಸ್ಕರ.
ಏಯ್ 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 ಏಯ್
ಕಮಾನ್ ಬಾಯ್.
ನೋಡಿ, ಈ ಥರ ಎಲ್ಲ ಮಜಾ ಇರುತ್ತೆ. ಕೇಬಲ್ ಕಾರಲ್ಲಿ ಹೋದ್ರೆ ಏನು ಮಜಾ ಇರುತ್ತೆ ಹೇಳಿ? ಸುಮ್ಮನೆ ಹೋದ್ವಾ ಬಂದು ಅಷ್ಟೇ. ನಾನು ಬಿಸಿಲಲ್ಲಿ ಇರಲ್ಲ ಅಂದ್ಕೊಂಡೆ, ಮುನ್ನೂರೈವತ್ತು ರೂಪಾಯಿ ಕೊಟ್ಟಿದ್ದೀವಿ ಗುರು, ಅಟ್ಲೀಸ್ಟ್ ಮೇಲೆ ಶಟ್ರ್ ಹಾಕಿಲ್ಲ.
ಅಲ್ಲೇ ಮುಗ್ದೋಯ್ತು.
ಹಾಂ
ಮುನ್ನೂರೈವತ್ತು ನೋಡ ಅಲ್ಲೇ ಮುಗ್ದೋಯ್ತು.
ಹ್ಞೂ, ಕೆಳಗಡೆ ಅಲ್ಲೇ ಮುಗೀತು.
ಹಾ, ಮೂವತ್ತೈದು ಸೆಕೆಂಡ್ ಕೂಡ ಬಂದಿಲ್ಲ.
ಮೂವತ್ತೈದು ರೂಪಾಯಿ, ಮುನ್ನೂರೈವತ್ತು ರೂಪಾಯಿ. ಅಷ್ಟೊಂದು ಹೈಟ್ ಏನಿಲ್ಲ, ಆಲ್ರೆಡಿ ಒಂದು ನೂರು ಮೆಟ್ಲು ಹತ್ಬಿಟ್ಟಿರ್ತೀವಲ್ಲ. ಇವನು ಫಾರ್ಮಸಿ ಹೋದವನೇ, ಅದು ಅಡ್ವೆಂಚರಾ ಅಡ್ವಂತರ ಅಂತ.
ಫಾರ್ಮಸಿ ಎಲ್ಲ ಕಣ, ಡಯಾಲಿಸಿಸ್ ಟೆಕ್ನಿಷಿಯನ್,
ಅದೇ ಹೇಳ.
ಡಯಾಲಿಸಿಸ್ ಟೆಕ್ನಿಷಿಯನ್.
ಹಾಂ, ಅದಂತೆ ಇವನು, ನನಗೂ ಗೊತ್ತಿಲ್ಲ. ನೋಡಿ ಚೆನ್ನಾಗೈತೆ ಇವಾಗ. ಹಾಂ, ಇವನ್ಗೆ ಹೇಳಿದ್ವಿ ಹೋಗು ಅಂತ, ಸಿಂಗಲ್ ಹೋಗೋಕ್ಕಾಗಲ್ವಂತೆ ಗುರು ಇವನು.
ಹಾ, ಬಂದಿರೋದು ಗ್ರೂಪಲ್ಲಿ ಗುರು.
ಹಾ, ಕಷ್ಟ ಆದ್ರೂ ಪರವಾಗಿಲ್ಲ,
ಆಯ್ತು ನೀನು ಐಫೋನ್
ಹ್ಞೂ,
ಇದು ಗುರು ಮೋಟಿವೇಶನ್ ಅಂದ್ರೆ
ಮೀಟರ್ ಬೇಕು, ಮೀಟರ್ ಮೀಟರ್.
ಅದು.
I iPhone photo ಹೊಡಿಯೋ.
ಯಾರು ಇಲ್ಲ, ಎಲ್ಲ ಕೇಬಲ್ ಕಾರ್ ಸುರು ಸುರು ಅಂತ ಹೋಗ್ತಾರೆ.
ಮುನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಆರ್ನೂರು ರೂಪಾಯಿ ಆರ್ನೂರ ಐವತ್ತು ರೂಪಾಯಿ. ಇದು ಮುನ್ನೂರ ಐವತ್ತು ರೂಪಾಯಿ ನಡ್ಕೊಂಡು ಹೋಗಿದ್ರೆ ಎಲ್ಲರೂ ಆರಾಮಾಗಿರುತ್ತೆ ಅಂತ ಅಲ್ಲಿ ಅದು ಊಟ ಹಂಗೆ ಊಟ ಹೋಗ್ತಾರೆ.
ಪ್ಲಸ್ ಏನು ಗೊತ್ತಾ, ನಾವು ಮೈನ್ ಬಂದಿದ್ದು ಆ ಕಡೆ ಎಲ್ಲ ಎಕ್ಸ್ಪ್ಲೋರ್ ಮಾಡಿರ್ತಾರೆ, ಈ ಕಡೆ ಮಾಡಿಲ್ಲ ಯಾರು, ಅದಕ್ಕೆ. ಬಟ್ ಏನಿದ್ರು ನನ್ನ ಮಚ್ಚ ಮಾತ್ರ ಇವತ್ತು ಎಲ್ಲರಿಗೂ ಲೈಕ್ ಆಗ್ಬಿಟ್ಟ. ಇವಾಗ
ಅಲ್ಲಿ
ಸಾಧಿಸ್ತಾ ಇದ್ದಾನೆ.
ಸಾಧ್ಯ.
ನೋಡ ಅವ್ನ ಜುಟ್ಟು ನೋಡಿ ಎಷ್ಟು ಚೆನ್ನಾಗೈತೆ.
ನೀರು ಕುಡಿಬೇಕು, Cold water.
Cold water.
ಓ, ಇದೇನೋ ಒಂದೇ ಹೊಸ ಥರ ಐತಲ್ಲ ಮಚ್ಚ ಇವೆಲ್ಲ.
ಯಾರು ಬರ್ದೇ ಇರೋ ಜಾಗಕ್ಕೆ ನಾವು ಬಂದಿದ್ದೀವಿ.
ಅಂದರೆ ಎಲ್ಲರೂ ಅದೇ ಕೇಬಲ್ ಕಾರ್ ಮೇಲೆ ಹೋಗ್ಬಿಡ್ತಾರೆ, ಕಂಟೆಂಟ್ಗೋಸ್ಕರ ಹತ್ತುತ್ತಾ ಇದೀವಿ ಎಲ್ಲರೂ.
ಕಂಟೆಂಟ್ ಕಂಟೆಂಟ್ಗೋಸ್ಕರ ಬಂದಿರೋದು ನಾನು. ಕಂಟೆಂಟ್ಗೋಸ್ಕರ ಹತ್ತುತ್ತಾ ಇದ್ದೀನಿ. ಟ್ರೆಕ್ಕಿಂಗೇ ಮಾಡಲ್ಲ ನಾನು.
ಟ್ರೆಕ್ಕಿಂಗ್ ಮಾಡಲ್ಲ, ಅದು ನಿಜಾನೇ, ಕರೆಕ್ಟ್.
ಹ್ಞೂ,
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಮೆಟ್ಲು ಹತ್ಕೊಂಡ್ ಬರ್ತಾ ಇದ್ದೀನಿ.
ನಾನು ಎಷ್ಟೋ ಟ್ರೆಕ್ಕಿಂಗ್ ಕರೆದಿದ್ದೀನಿ.
ಇವನ್ ಮನೆ ಥರ್ಡ್ ಫ್ಲೋರ್ ಹತ್ತಕ್ಕಾಗಲ್ಲ ನನಗೆ, ಎಂಟ್ನೂರು ಸ್ಟೆಪ್ಸ್ ಹತ್ತುತ್ತಾ ಇದ್ದೀನಿ.
ನೋಡಿ ಎಷ್ಟು ಚೆನ್ನಾಗೈತೆ ಇಲ್ಲಿ ದಾರಿ, ಹೆಂಗೈತೆ ಇಲ್ಲಿ ನೋಡಿ, ಹಿಂದೆ ಹೆಂಗೈತೆ.
ನೋಡಿ ಗೈಸ್, ಕಂಟೆಂಟ್ಗೋಸ್ಕರ ಇಷ್ಟೆಲ್ಲ ಮಾಡ್ತೀವಿ, ಇಷ್ಟೆಲ್ಲ ಕಷ್ಟಪಡ್ತೀವಿ. ನೀವೊಂದು ಲೈಕ್ ಕೊಡೋಲ್ಲ, ಒಂದು ಫಾಲೋ ಹೊಡಿಯಲ್ಲ, ಸಬ್ಸ್ಕ್ರೈಬ್ ಹೊಡಿಯಲ್ಲ.
ಹ್ಞೂ, ಆಮೇಲೆ
ಏನಾದ್ರು ಮಾಡಿದ್ರೆ ತಾನೇ ನಮಗೂ ಪ್ರೋತ್ಸಾಹ.
ಅಲ್ವಾ ನೋಡಿ ಬೆವರು ಏನು ಕೆಳಗಡೆ ಇಳಿತಿದ್ವಲ್ಲ,
ಈ ಥರ ಇನ್ನಷ್ಟು ಚಾಲೆಂಜಸ್ ಮಾಡ್ತೀವಿ.
ಹ್ಮ್
ಹ್ಞೂ ಜಟ ಹೆಂಗೆ ಮೇಲೆ ಎತ್ತರ, ಏನು ಘಾಟ್ ಸೆಕ್ಷನ್ ಥರ ಹೋಗ್ತಿದ್ದೀವಿ ಗುರು ನಾವು.
ಹ್ಞೂ, ಇಳ್ದೆ ಹತ್ತೋದು.
ಮಾಡು ಮತ್ತೆ ಇಳಿತಾ ಇದ್ದೀವಿ.
ಹಿಂಗ್ ಹೋಗಿ ಹಂಗ್ ಗುಟ್ಟೆ ಮೇಲೆ ಬರೋದು.
ನಾನು ಹತ್ತೋದು ಹತ್ಬಿಡೋಣ, ಆಮೇಲೆ ಇಳಿಯೋದೇ ಅಲ್ವಾ ಅಂತ ಅನ್ಕೊಂಡು ಬಂದೆ.
ಹಾಂ, ಹಂಗೆ ಅನ್ಕೊಂಡಿದ್ದು, ಬಟ್ ನೋಡಿದ್ರೆ ಇಲ್ಲಿ ಕ್ರೇಜಿ ಅಲ್ಲ, ಕ್ರೇಜಿಗೆ ಕ್ರೇಜಿ
ಕ್ರೇಜಿ ಸುರಿತಾ ಇರಬೇಕು ಬೆವರು,
ಸುರಿತಾ ಇರಬೇಕು. ಇನ್ನೊಂದು ಕ್ಯಾಲರೀಸ್ ಬರ್ನ್ ಆಗುತ್ತೆ, ಕ್ಯಾಲರೀಸ್ ಬರ್ನ್ ಆಗುತ್ತೆ ಬೇಗ.
ಕ್ಯಾಲರೀಸ್ ಕರೆಕ್ಟ್.
ಇವ್ನಿಗಿಲ್ಲ ಬಿಡಿ, ಏನು ಕ್ಯಾಲರೀಸ್ ಬರ್ನ್ ಆಗುತ್ತೆ, ಎಲ್ಲ ಬರ್ನ್ ಆಗ್ಬಿಟ್ಟೈತೆ ಆಲ್ರೆಡಿ, ಫುಲ್ ಬಾಡಿನೇ ಬರ್ನ್ ಇವಂದು. ಮೂರು ಮೂರು ಜನಕ್ಕೆ ಮಾತ್ರ ಕ್ಯಾಲರೀಸ್ ಕ್ಯಾಲರೀಸ್ ಬರ್ನ್ ಆಗಬೇಕು. ಏನು ನೋಡಿ, ಇದು ಬರ್ನ್ ಬಾಡಿ, ಇದು ಫುಲ್ ಫುಲ್ ಬರ್ನ್ ಬಾಡಿ.
ಅಯ್ಯೋ
ಓ ಪದ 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 ಭಯ ಆಯ್ತೇನಾ?
ಓ, ಅವನೇನೋ ಓಡ ಬಂದಲ್ಲ.
ಅವನ ಹಂಗೆ ಮಗ, ಅವನ ಹಂಗೆ ವಿಚಿತ್ರ ನನ್ ಮಗ. ನೋಡು ನೋಡಿ, ಇವನು ಬಂದು ಹಾವು ಹಾವು ಐತೆ ಅಂದಿದ ತಕ್ಷಣ ಪಾಪ ನಮ್ಮ ಕುಶಾಲ್ ಭಯ ಬಿದ್ದೋದ. ಇಲ್ಲ ಬಾ ಮಗ, ನಾನು ಇದೀನಲ್ಲ. ನೋಡಿ ಹೆಂಗೈತೆ ರೋಡು, ನಿಜ ಸಕ್ಕತ್ತಾಗೈತೆ. ಅಲ್ಲಿ ಕೇಬಲ್ ಕಾರ್ಗೆ ಹೋಗೋದಕ್ಕಿಂತ ಒಳ್ಳೆ ಫೋಟೋ ಶೂಟ್ಸ್ ಮಾಡ್ಕೋಬೋದು, ಪ್ರಾಮಿಸು.
ನಾ ಬರ್ಲತ್ತೀರ.
ನೋಡಿ ಒಳ್ಳೆ ಒಳ್ಳೆ ಜಾಗ ಐತೆ. ಇಲ್ಲಿ ಬಂದರೆ ಜಟಾಯುವಿಗೆ ನೀವು ಹತ್ತೋದು ಅಂದರೆ ಚೆನ್ನಾಗಿರುತ್ತೆ, ನನಗೆ ಗೊತ್ತಿರೋ ಪ್ರಕಾರ. ಫೋಟೋ ಶೂಟ್ಸ್ ಮಾಡ್ಕೋಬೋದು, ಚೆನ್ನಾಗಿ ಚೆನ್ನಾಗಿರುತ್ತೆ ನೋಡಿ.
ಗಾಡಿಯಲ್ಲಿ ಘಾಟ್ ಸೆಕ್ಷನ್ ಹೋಗಿದ್ದೀರಾ, ನಡ್ಕೊಂಡು ಯಾವ್ದಾದ್ರು ಘಾಟ್ ಸೆಕ್ಷನ್ ಹೋಗಿದ್ದೀರಾ?
ಏಯ್ ತೆಗಿಯೋಣ.
ಅದು ನಮ್ಮದು ಕತೆ.
ಅದು
ಗುಹೆ ಗುಹೆ ಒಳಗಡೆ ಇವನ್ ಫೋಟೋ ಫೋಟೋ ಸಾಯಿಸ್ತಾಳೆ ಗುರು.
ಇದು ಇಷ್ಟೇ ಗುಡು.
ಇದೇ ಗುಹೆ ಅಂತ ಐತೆ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿಂದ ಅಲ್ಲಿಂದ ಕಾಣಿಸ್ತೈತಾ, ಇದು ಗುಹೆ. ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡೋರೆ. ನಡ್ಕೊಂಡ್ ಬಂದ್ರೆ ಇಷ್ಟೆಲ್ಲ ಐತೆ ಅಂತ ಇವಾಗ ದುಡ್ಡು ಕೊಟ್ಟಿದ್ದೀವಲ್ಲ, ಅದಕ್ಕೆ ಬರ್ತಾ ಬರ್ತಾ ವರ್ತ್ ಮಾಡ್ತವ್ರೆ.
ಇಷ್ಟೊತ್ತು ಕೆಳಗಡೆ ಬಂದ್ವಿ, ಇವಾಗ ಮೇಲೆ ಹತ್ತಾ ಇದೀವಿ ಬನ್ನಿ.
ಇವಾಗ ಮೇಲೆ ಹತ್ಬೇಕು ಗುರು. ಓ ಬಂತು ಗುರು ಮಾ.
ಅದು ಹಾವಲ್ಲ, ಹಾವು ತರ ಇರೋ ಮರ.
ಅಲ್ಲ ಇವಾಗ ನೋಡಿ ಹೆಂಗೈತೆ, ಅಷ್ಟು ಐಟೈತು. ಕ್ಲೈಮೇಟು, ವೆದರು, ಬಿಸಿಲ ಕಡೆ ಅಲ್ಲಿ ಇಲ್ಲಿ ನೋಡಿ ಒಂದು ಚೂರು ಬಿಸಿಲಿಲ್ಲ.
ಮರ ಆದ್ಮೇಲೆ ಬಿಸಿಲೆಲ್ಲ ಬರ್ತದೆ.
ನಂದಲ್ಲ ಫಸ್ಟಲ್ಲಿ, ಆಮೇಲೆ ಫುಲ್ ಬಿಸಿಲಲ್ಲಿ ಹತ್ಬೇಕು ಅಂತ, ಅದಕ್ಕೆ ದೇವರು ಬಿಸಿಲನ್ನ ಸ್ವಲ್ಪ ಸೈಡ್ಗೆ ಇಕ್ಕಿದ್ದಾರೆ ಅನ್ಸುತ್ತೆ ಪಾಪ.
ಬಿಸಿಲನ್ನ ಸೈಡ್ಗೆ ಇಟ್ಕೊಂಡು ಕ್ರೇಜಿ what an ಐಡಿಯಾಲಜಿ.
ಹ್ಞೂ, ನಮ್ಮ ಕುಶಾಲ್ಗೆ ನಮ್ಮ ಕುಶಾಲ್ಗೆ ಕಷ್ಟ ಆಗಬಾರ್ದು ಅಂತ ಹೇಳ್ಬಿಟ್ಟು ಹಂಗೆ ಮಾಡೋರೆ. ಆಲ್ಮೋಸ್ಟ್ ಅರ್ಧ ಬಂದ್ವಿ, ಫೋಟೋ ಶೂಟ್ ಮಾಡ್ಕೊಂಡ ಬಂದ್ಬಿಟ್ಟು ಗುರು. ಇನ್ನ ನೋಡಿ ಇಲ್ಲೈತೆ, ಇನ್ನ
ಆರ್ನೂರು ಮೀಟರ್ ಬಂದಿದ್ದೀವಿ.
ಇಷ್ಟೈತೆ ಮೇಲೆಗಿರೋದಷ್ಟು. ಇನ್ನ ಆರುನೂರ ತೊಂಬತ್ತೈದು ಮೀಟ್ರು, ನಾನ್ನೂರ ಎಂಬತ್ತಾರು ಮೆಟ್ಲಿದೆ ಇನ್ನ.
ಬ್ರೋ
ಹೌದು, ಸಖತ್ತಾಗೈತೆ. ಇನ್ನು ಇವರು ಮಾತಿಗೆ ಮುಂಚೆ ಫೋಟೋ ಶೂಟು.
ಹತ್ತು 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 ಮೆಟ್ಲು ಹತ್ತುತ್ತಾರೆ ಫೋಟೋ, ಹತ್ತು ಮೆತ್ತಡ್ತಾರೆ ಫೋಟೋ.
ಕೆಲಸ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ಸ್ ಏನಿದೆ?
ಬಟ್ ಅಂದರೆ ನೋಡಿದ ತಕ್ಷಣ ಏನು, ಏಯ್ ರೇ ಕಲ್ಲನ್ನ ಹಂಗೆ ಹೊಡೆದು ಮತ್ತೆ ಅದ್ರ ಮೇಲೆ ಸಿಮೆಂಟ್ ಹಾಕಿರೋದು.
ಸಿಮೆಂಟ್ ಅಲ್ಲ, ಕಾಂಕ್ರೀಟ್ ಏನು ಸುಳಿತ ಅಂತ.
ಇವನು ಅದನ್ನು ಕಾಂಕ್ರೀಟ್ ಅಂತಾರೆ, ನಾವು ಕಲ್ಲು ಅಂತ ಇದೀವಿ.
ಏ ಕಾಂಕ್ರೀಟ್ ಕಣ ಇದೆಲ್ಲ, ಪ್ಲಾಸ್ಟಿಕ್ ಮಾಡ್ಸಿರೋದ?
ಯಾವುದೋ ನೀವೇ ಕಮೆಂಟ್ ಮಾಡಿ, ನಮ್ಗೆ ಗೊತ್ತಿಲ್ಲ.
ಹಾಂ, ಇದು ಕೂಡ ಕಲ್ಲ ನಂಗೆ ನೋಡ.
ಹಾಂ, ಇದು ಕಲ್ಲೇ ನೋಡಿ, ಇದು ಕಲ್ಲೇ. ಕೂತ್ಕೊಳ್ಳೋಕೆ ಸಖತ್ತಾಗಿ ಮಾಡೋರು, ಡಿಸೈನ್ ಡಿಸೈನ್ ಹಳೇ ಒಂಥರ ಚೆನ್ನಾಗೈತೆ, ಯೂನಿಕಾಗಿ.
ಮೊಳ ಬೇಕಾದ್ರೆ ಇಲ್ಲಿ ಇದೆ ಐತೆ, ಇಟ್ಕೊಳ್ಳಿ.
ಇಲ್ಲ ಇದನ್ನ ಇಕ್ಕೋಬೇಕಾ?
ಹಾ
ಹ್ಞೂ, ಇಕ್ಕೊಂಡೋಗಿ ಸಾಂಬಾರು ಮಾಡ್ಕೋಬೇಕಾ?
ಬೇಡ,
ಮತ್ತೆ
ಕಾಡಲ್ಲಿ ಬಿಟ್ಬಿಡಿ.
ಕಲ್ಲನ್ನ ನೋಡಿ ಎಷ್ಟು ಚೆನ್ನಾಗಿ ಜೋಡಿಸಿದಾರ.
ಕಲ್ಗಾದ ಅದಂತ ಸಿಮೆಂಟ್ ಯಾರ ಕಿಟ್ನಿದ್ರಲ್ಲ.
ಏನ್ నేనేమో చెప్తే ఏం ఒక చెప్తాడు.
ವಾಡತ್ಲೆ ವಾಡ
ಬರೀ ಇಂಥದೆಯಾ.
ಹೆಂಗೈತೆ ಇಲ್ಲಿ ಫುಲ್ ಅಡ್ವೆಂಚರಸ್. ಏನಾ ಹೆಂಗೈತೆ ಹೇಳ
ಮಾತೇ ಬರ್ತಿಲ್ಲ.
ಏ ಕೆಂಪು ತೊಡಗುದ್ರ.
ನೋಡಿ ಹೆಂಗೈತೆ.
ಏ ಬನ್ರೋ ಜಿಲಾನೆ ಬರೋ.
ಇರ ಅವ್ನು ಆವಾಗ ಅವಾಗ ಕೂತ್ಕೊಂಬರ್ತಾನೆ ನಿಧಾನಕ್ಕೆ ಪಾಪ.
ಆಡ್ನಿಗನ ಇಟ್ಲಿತ್ತ ಪೈನಿಗೆ
ನೋಡಿ ಹೆಂಗೈತೆ ಮೆಟ್ಲು. ಸ್ವಲ್ಪ ಹೊತ್ತು ಚೆನ್ನಾಗಿರುತ್ತೆ, ಹೋಗ್ತಾ ಹೋಗ್ತಾ ಮೆತ್ ಹತ್ಕೊಂಡು ಹೋಗ್ಬೇಕು. ಸಖತ್ತಾಗೈತೆ. ಇಲ್ಲಿ ನೋಡಿ ಹೆಂಗೆ ಇವಾಗ ತೋರಿಸ್ತೀನಿ ನಂದು.
ఉండు ఉండు ఉండే దగ్గర వస్తాం.
ಇಲ್ಲಿ ನೋಡಿ, ಓ ಮೈ ಗಾಡ್
మామ్ ఇడ్రా.
ಹೆಂಗೈತೆ ನೋಡಿ.
ఏయ్
ಫೈನಲಿ ಹತ್ಕೊಂಡು ಬಂದ್ವಿ ಮಚ್ಚ, ಸಕ್ಸಸ್ಫುಲಿ.
ಇಲ್ಲಿ ನೋಡು, ಹಿಂಗೈತೆ
ಹಿಂಗೆ ನೋಡಿ ಹೆಂಗೈತೆ
ಕಲ್ಲು ಕೋಟೆ.
ಅದೇ ಬೆಟ್ಟ. ಇವ್ರ ಪ್ಲಾನಿಂಗ್ ಅಂತೂ ನಿಜ ಮೆಚ್ಕೋಬೇಕು. ಎಲ್ಲಿ ಗರುಡ ನೋಡ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಅವನು ಕಾಣಿಸೋದೇ ಇಲ್ಲ ಗರುಡ. ಮೇಲೆ ಹತ್ಕೊಬರೋರ್ಗು ದೇವರಣೆ ಕಾಣಿಸಲ್ಲ.
ಬಂತು ಗುರು ಫೈನಲಿ. ಇನ್ನ ಮೇಲೆ ಹತ್ಬೇಕು,
ಫೈನಲಿ ನಾವು ಅನ್ಕೊಂಡಿರೋ ಪ್ಲೇಸ್ಗೆ ಬಂದಿದ್ದೀವಿ
ಏ ಇನ್ನ ಮೇಲೆ ಹತ್ಬೇಕು. ಎಲ್ಲಿ ನೋಡಿ ಮೇಲೆ, ನಿಜ ಗೊತ್ತಾಗೋದು ಇಲ್ಲ. ಆಯ್ತಾ ಗುರು, ಅಲ್ಲಿಗೆ ಹೋಗ್ಬೇಕು. ಕಾಣಿಸ್ತೈತಾ? ಝೂಮ್ ಆಗಲ್ಲ, ಝೂಮ್ ಮಾಡ್ಕೊಳ್ಳೋಣ. ಅಲ್ಲಿ ಕಾಣಿಸ್ತೈತೆ, ಇನ್ನು ಹತ್ಬೇಕು ಮೆಟ್ಲೆಲ್ಲ. ನೋಡಿ ಅದು ಕೇಬಲ್ ಅಲ್ಲೈತೆ. ಫೋಟೋಗ್ರಾಫರ್ ಹತ್ಕೊಂಡು ಮೇಲೆ ಹೋಗ್ಬೇಕು ಇವಾಗ.
ಹಾ ನೋಡು,
ಬನ್ನಿ ಮೇಲೆ ಹೋಗಿ ತೋರಿಸ್ತೀನಿ. ಹುಷಾರು, ಕಲ್ ಮೇಲೆ ಹತ್ಕೊಂಡು ಹೋಗ್ಬೇಕು, ಹುಷಾರು. ಹುಷಾರು, ನಿಧಾನಕ್ಕೆ ನೋಡಿ.
ಬೇಕಾದ್ರೆ ನೀರು ಇದು ನೋಡು,
ಒಂದು ಚಿಕ್ಕದು
ವಾಟರ್.
ಕೇಬಲ್ ಕಾರ್ ನೋಡಿ ಅಲ್ಲಿ ಹೋಗ್ತೈತೆ. ಇರು ಬರುತ್ತೆ, ತೋರಿಸ್ತೀನಿ. ನಾಲ್ಕೇ ಇರೋದು,
ಅಂತ ನಿಧಾನ ಮೇನಪ್ಪ ಇದೆ.
ಹಾ ಅಂತ ಹೆಂಗೆ ಫೋನ್
ಜಾಸ್ತಿ ಇಲ್ಲ, ನಾಲ್ಕೇ ಇರೋದು ನೋಡಿ. ನಡಿ ನಡೀರ. ಫೈನಲಿ ಇಷ್ಟೆಲ್ಲ ಕಷ್ಟ ಬಿದ್ದು ಎತ್ಕೊಬಂದ್ರು ನೋಡಿದ ತಕ್ಷಣ ನೋಡಿ ಕೆಳಗಡೆ ಹೆಂಗೈತೆ ಇಲ್ಲಿ ನೋಡಿ, ನೋಡಿ ಕಾಣಿಸ್ತೈತೆ, ನೋಡಿ ಕಾಣಿಸ್ತೈತೆ ಅಲ್ಲಿ.
ಹೆಲಿಕಾಪ್ಟರ್ ಎಲ್ಲ ಐತೆ.
ಹೌದಾ? ಹಿಂಗೆ ರೋಡ್ ಐತೆ ನೋಡಿ, ಹಿಂಗೆ ಬಂದು ಇದು ನೋಡಿ ಏನೇನೋ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡೋರು ಗುರು. ಬಟ್ ಮಜಾ ಐತೆ ಹತ್ಕೊಂಡು ಹೋದ್ರೆ, ಕ್ರೇಜಿ. ನನಗಂತೂ ಏನು ಪ್ರಾಬ್ಲಮ್ ಇಲ್ಲಪ್ಪ, ಚೆನ್ನಾಗೈತೆ. ನಮ್ಮ ಕುಶಾಲ್ಗೆ ಸ್ವಲ್ಪ ಕಷ್ಟ ಕಷ್ಟ ಮಲ. ಬಾರ ನಿಧಾನಕ್ಕೆ ಬಾ ಮಚ್ಚ, ನೀನು ಪರವಾಗಿಲ್ಲ, ಲೇಟಾಗಿ ಹೋಗೋಣ. ಹಾಂ ಹೇ ಮಚ್ಚ, ಹಾಂ ಇಲ್ಲಿ ನೋಡಿ ಬರ್ತೈತೆ ಮೇಲೆ ಹೋಗ್ತಾ ಇರೋದು ಚಿಕ್ಕು ಇಷ್ಟೇ. ಸೌಂಡೇ ಇಲ್ಲ ಗುರು, ಹೋಗ್ತಾ ಇದೆ. ಒಂದ್ರಲ್ಲಿ ನಾಲ್ಕು ಜನ ಅಷ್ಟೇ ಅನ್ಸುತ್ತೆ. ಏನಂದರೆ ಹೋಗೋ ಹತ್ರ ಅಲ್ಲಲ್ಲಿ ನಿಜ ವಾಟ್ರ್ ಇಕ್ಕಿದ್ದಾರೆ, ಅದಂತೂ ಮೆಚ್ಕೋಬೇಕು.
ಅದು ಹೋಗ್ತಾ ಇರೋದು, ಇದು ಬರ್ತಾ ಇದೆ.
ಇಲ್ಲಿ ನೋಡಿ ಬರ್ತಾ ಇರೋದು, ಅಲ್ಲಿ ಹೋಗ್ತಾ ಇತ್ತು, ಇವಾಗ ಇಲ್ಲಿ ಬರ್ತಾ ಇದೆ. ಒಂದು ಹೋಗುತ್ತೆ ಒಂದು ಬರುತ್ತೆ. ಓ ಓ ಏನು ಏನು ಇಷ್ಟು ಫಾಸ್ಟು ಅಣ್ಣ ನೋಡ್ರ, ಏನು ಫಾಸ್ಟ್ ಹೋಗ್ತಾನೆ. ಏಯ್ ಗುರು ಫೈನಲ್ ನೋಡಿ ಬಂದ್ವಿ. ಹಿಂಗೆ ಹತ್ಕೊಂಡು ಬರಬೇಕು ನೋಡಿ. ಇದು ಕಲ್ಲು, ಹುಷಾರಾಗಿ ಹೋಗ್ಬೇಕು ನಿಧಾನಕ್ಕೆ ಆರಾಮಾಗಿ. ಈಗ ಕೊಟ್ಟವ್ರೆ ಸಪೋರ್ಟ್ ಇಟ್ಕೊಂಡು ಹೋಗ್ಬೇಕು ನೋಡಿ, ಹೆಂಗೈತೆ. ಹಾಂ ನೋಡಿ ಹೋದ ಕುತ್ಕೊಂಡ್ಬಿಟ್ಟ. ಅಯ್ಯೋ ದೇವ್ರೇ, ಬನ್ನಿ ಮೇಲೆ ಹೋಗಿ ತೋರಿಸ್ತೀನಿ. ಅಲ್ಲೇ ಇದ್ಬಿಟ್ಟ ನೋಡಿ, ಸಿಕ್ತು ಫೈನಲಿ. How come ಹೌದಾ? ಏ ಮತ್ತ
ಜಿಲಾರಿ ಜಿಂಗಾಯ್
ಇದು ಗುರು
ಒಂದು ವಿಡಿಯೋ ಮಾಡ್ಬಿಡೋಣ ಇರು.
ಸಾಧು
ನಿಜ ಎಕ್ಕಿಂದಕ್ಕೆ ಗಾಳಿ ಸೌಂಡ್ ಫೀಲ್ ಸಕ್ಕತ್
ನೆಂದೋಗಿದೆ ಫುಲ್ಲು ಮಚ್ಚ. ಇಟ್ಲು ಪೋವಲ್ ರಾಮನ್ಮ ಜಿಲಾನಿ, ದೊಡ್ಡ ಜಿಲಾನಿ ಇದು.
ಟೀಯೇ ಬೇಕು ಗುರು ನಮ್ಗೆ.
ಇವನು ಮಿಲ್ಕ್ ಶೇಕು ಅಲ್ಲ, ಅವನು ಮಿಲ್ಕ್ ಶೇಕು. ಹ್ಞೂ
ಖಾಲಿ ಆಗೋಯ್ತು ಬ್ರೋ.
ಅಲ್ಲೆಲ್ಲ ಬಿಸಿಲು, ಇಲ್ಲಿ ಮಾತ್ರ ತಂಪಾಗೈತೆ.
ತಂಪು ಗಾಳಿ ಸಖತ್ತಾಗಿ ಬರ್ತೈತೆ ನೋಡಿ. ಜಟಾಯು
ಎಟ್ಲು ರೂಪಾಯಿ ಇಟ್ಲು ರೂಪಾಯಿ ಇಟ್ಲು ರೂಪಾಯಿ ಇದೆ.
ಬೀಚ ಕಾಣಿಸ್ತಿಲ್ಲ ಅಲ್ಲ ಗುರು? ನಾವು ಬಂದಿರೋದು ತುಂಬ ಬಂದ್ಬಿಟ್ಟಿದೀವಲ್ಲ. ಅಲ್ಲೈತೆ ನೋಡಿ, ಅಲ್ಲೈತೆ ಅಲ್ಲಿ ಬೀಚ್ ಭಾಳ. ಹ್ಞೂ ಬರ ಜಟಾಯು
ರೇ ರಾರಲೇ.
ಬರಲ್ಲ ಮಗ.
ಲಾಸ್ಟ್ ಐಟಮ್ ವಿನಯ್ ಕೂಡ ഒരു ಟೀಮಿനെ കൊണ്ടുവന്നില്ലേ ഒരു ಮೇಸ್ತ್ರಿ.
This lorry
ಹಾ ಹಾ
ನೋಡಿ ಹೆಂಗೈತೆ ಜಟಾಯು.
ಏಯ್ ಜಿಲಾನಿ ಜಟನ್ ಹೆಂಗನ್ಸ?
ಜಟಾಯು ತುಂಬಾ ಚೆನ್ನಾಗಿದೆ.
ನೋಡು, ಫೋನ್ తీసుకో.
ಹ್ಞೂ
ಫೋನ್ పోయి మాట్లాడుకో ఉంటా.
ಕಷ್ಟ ಪಟ್ಕೊಂಡು ಬಂದಿದ್ದು ಇಲ್ಲಿ ಒಳ್ಳೆ ಗಾಳಿ ಇದೆ,
తీరా ಫೋನ್ ಫೋನ್ ಇರ
ಫೋನ್ ನನ್ನ ಹತ್ರ ಇಲ್ವೇ ಇಲ್ಲಪ್ಪ ರಾಜ್ಕುಮಾರ್.
ತುಂಬಾ ಚೆನ್ನಾಗಿ ಅನಿಸ್ತಿದೆ ಇರೋದು.
ಹ್ಞೂ ಏನು ಇಳಿಯೋದೇನು ದೊಡ್ಡ ಮ್ಯಾಟ್ರಲ್ಲ ಬಿಡಿ, ಆರಾಮಾಗಿ ಇಳ್ಕೊಂಡು ಹೋಗ್ಬೋದು. ಹತ್ತಿದ್ದ ನಮ್ಗೆ ಕಷ್ಟ. ನೋಡಿ ಹೆಂಗೈತೆ. ಬನ್ನಿ ಹಿಂಗೆ ಈ ಕಡೆ ಹೋಗೋಣ.
ವೆಯ್ಟ್ ಇಟ್ಲಾ ಪಟ್ಕೊತ ರಾರಾ ಸೈಡ್ಗೆ.
ಇಲ್ಲಿ ನೋಡಿ ಏನು ಸಖತ್ತಾಗೈತೆ, ಮಸ್ತಾಗೈತೆ. ರಾಮ ಟೆಂಪಲ್ ಓಪನ್ ಇಲ್ಲ, ಕ್ಲೋಸ್ ಐತೆ. ಇನ್ನ ರೆಡಿ ಏನೋ ಮಾಡ್ತಿದ್ದಾರೆ. ಏನ ಆಟ ಆಡ್ತವ್ರೆ ಕೋತಿ.
ಡಿಲೀಟ್ ಜಾಸ್ತಿ ಅಭಿ.
ಅಯ್ಯಯ್ಯೋ ಪಾಪ ತಲೆ ಮೇಲೆ ಕುತ್ಕೊಂಡ್ಬಿಟ್ಟೈತೆ
ಹಾಂ, ರೆಡಿ ರೆಡಿ.
ಸಿಕ್ಕಾಗೋಯ್ತು ವಾಂಟಿ ಮೇಲೆ.
ಗುರು. ಅದ್ರ ಮೇಲೆ ಬಂದು ಅವನ ಮೇಲೆ ಬಂದು ಕುತ್ಕೊಂಡ್ಬಿಟ್ಟೈತೆ ಗುರು.
ಆ ವಾಲ್ಟಿ ಸೈಕು, ಆ ವಾಲ್ಟಿ ಇಲ್ಲಿ ನೋಡ್ತಾವ್ರೆ, ಆ ವಾಲ್ಟಿ ಮೈ ಮೇಲೆ ಹಂಗೆ
ನಿಧಾನಕ್ಕೆ ಇದೆ ಬಿಡೋಣ.
ಖುಷು ಲೇ ಗಣೇಶ ಬರ್ರ ಅಂದ್ರೆ ಬಂದಿಲ್ಲ ನೋಡ, ಐತೆ ಇಲ್ಲಿ ಗರುಡ.
ಹ್ಮ್ ಕನ್ನಡ ಕನ್ನಡ ಅಲ್ಲ ಅದು. ಓ ಅಟ್ಲು తీయదಪ್ಪ. ಹಾಂ ನಿಕ್ಕರ್ ಎಳ್ಕೊಂಡು ಓಯ್ ಓಯ್ ಹತ್ತವಾಗ ನೋಡಿದ್ರೆ ಫುಲ್ಲು ಲಾಸ್ಟು. ಈಗ ನೋಡಿ ಫುಲ್ಲು ಫಸ್ಟು ಹಣ
ಅಯ್ಯೋ, ನಮ್ಮ ಖಾಲಿಗ పోతుంది. ఎవరు నన్ను తోడుకపోవచ్చు కదా.
ನೋಡಿ ಖಾಲಿಯಾಗಿ ಹೋಗ್ತೈತೆ ಅದು. ಇವ್ನು ನೋಡ್ರೆ ನಾನು ಕರ್ಕೊಂಡು ಹೋಗ್ಬೋದು ಇವರು.
ಯಾರಾದ್ರೂ ಕರ್ಕೊಂಡು ಹೋಗ್ಬೋದು ತಾನೇ, ಖಾಲಿಯಾಗಿ ಹೋಗ್ತೈತೆ. ಸೂಳೆ ಮಕ್ಕಳು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಆರಾಮಾಗಿ ನಿಧಾನಕ್ಕೆ ಇಳಿದ್ಬಿಟ್ಟು ಇನ್ನು ಸಿಗ್ತೀವಿ ಬನ್ನಿ. ನೆಕ್ಸ್ಟ್ ಬೀಚ್ಗೆ ಹೋಗ್ಬಿಡ್ತೀವಿ. ವರ್ಕಳ ಬೀಚ್ಗೆ ಹೋಗ್ಬಿಟ್ಟು ಸ್ವಲ್ಪ ತಾಡ್ಬಿಟ್ಟು ಆಮೇಲೆ ಇಳಿಯೋವಾಗ ಅಷ್ಟೇ ಸ್ವಲ್ಪ ಹುಷಾರಾಗಿ ಇಳಿಬೇಕಷ್ಟೆ. ಏನ ಏನ ತೆಗಿತಿದ್ಯಾ? ಚಪ್ಪಲಿ ಎತ್ಕೊಂಡು ಇಳಿ.
ಚಪ್ಪಲಿ ಬ್ರೋ,
ಅಲ್ಲ ಗುರು,
ಯಾಕೋ ಸುಸ್ತಾಗ್ಬಿಟ್ಟೈತಾ?
ಕ್ರಾಕ್
ಸುಸ್ತೇನಿಲ್ಲಪ್ಪ,
ಹಾ ಮತ್ತೆ
ಕಾಲು ಉರಿ ಆಗ್ತೈತೆ.
ಕ್ರಾಕ್ಸು ಉರಿ ಆಗ್ತೈತೆ.
ಹಾ ಹಾ
ಫಸ್ಟ್ ಅದು ಹೊಸದಲ್ವಾ, ನಾನು ನನ್ನ ಸೈಜು ಹತ್ತು ಕ್ರ್ಯಾಕ್ಸು, ಅದು ನಿನ್ಗೋಸ್ಕರ ನಾನು ಒಂಬತ್ತು ತಗೊಂಡೆ.
ಹಾ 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 ನಮ್ದು ಇದಪ್ಪ, ನಮ್ದು ಹತ್ತು, ನನ್ ಫ್ರೀ ಆಗೈತೆ.
ನನ್ನ ಕಾಲು ನೋಡು, ಇಲ್ಲಿ ನೋಡು ಕಾಲು ಹೆಂಗಾಗ್ಬಿಟ್ಟೈತೆ, ಹೋಗ್ಬಿಟ್ಟೈತೆ ಕಾಲು.
ನಮ್ದು ಅತ್ತೆ.
ಹ್ಮ್ ಹ್ಮ್
ಅದಕ್ಕೋಸ್ಕರನೇ ಚಪ್ಪಲಿ ತಗೊಂಡು ಇಳಿದ್ರೆ ಈಸಿ ಆಗ್ತೈತೆ ಅಂತ ಇಳಿತಾ ಇದೀವಿ.
ಹ್ಮ್
ಗುರು ಈ ಜಟಾಯು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಯಾಕಂದರೆ ಮತ್ತೆ ಕೆಳಗಡೆ ಹೋಗಿ ನಾವು ಬೀಚ್ಗೆ ಹೋಗ್ತೀವಿ.
ಒಟ್ನಾಗ ಬನ್ನಿ
ಆ ಬೀಚ್ಗೆ ಹೋಗೋದು ಅಲ್ಲಿ ಏನೇನಾಗುತ್ತೆ ಈವ್ನಿಂಗ್ ಎಲ್ಲ ತೋರಿಸ್ತೀನಿ. ಯಾಕಂದ್ರೆ ಲೆಂತ್ ಆಗ್ಬಿಡುತ್ತೆ ನಾವು ಹತ್ತಿರೋದು ಮತ್ತು ಅಲ್ಲಿ ಜಟಾಯುದೆಲ್ಲ ಹಾಕ್ಸಿರೋದು. ಓಕೆ, ಹೇಳ್ಬೇಕು ಅಂದರೆ ವರ್ತು ಹತ್ಕೊಂಬರೋದು ನಿಜ.
ಹೊರ್ತು. ಹಾಂ,
ಫೋಟೋ ಶೂಟ್ಸ್ಗಂತೂ ಮಸ್ತ್ ಪ್ಲೇಸು.
ಆರ್ನೂರು ರೂಪಾಯಿ ಕೊಟ್ಟು ರೋಪಲ್ಲಿ ಹೋಗೋಕ್ಕಿಂತ ಮುನ್ನೂರೈವತ್ತು ರೂಪಾಯಿ ಕೊಟ್ಟು ನಡ್ಕೊಂಡು ಹೋಗಿ ಸಖತ್ತಾಗಿರುತ್ತೆ.
ನಡ್ಕೊಂಡು ಹೋಗೋದು ನಿಜ ಮಜಾ ಇರುತ್ತೆ. ಒಬ್ಬರು ಇಬ್ಬರಾದರೆ ಆರಾಮಾಗಿ ರೋಪಲ್ಲೇ ಹೋಗಿ, ನಾರ್ಮಲ್ ಒಂದು ಗ್ಯಾಂಗ್ ಜೊತೆ ಬರ್ತಿದ್ರೆ ನಡ್ಕೊಂಬಂದ್ರೆ ಮಜಾ ಇರುತ್ತೆ, ಫೋಟೋ ಶೂಟ್ಸ್ ಮಾಡ್ಕೋಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ನಾವು ಇವಾಗ ಬೀಚ್ಗೆ ಹೋಗ್ತಿದ್ವಿ, ಆ ವಿಡಿಯೋಲಿ ಸಿಗ್ತೀವಿ. ಬಾಯ್. ಕೆಳಗಡೆ ಹೋಗಿ ಸಿಗ್ತೀವಿ. ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.